ಬಂದಾರ.
ಇವಾಗ ಇದು ಹತ್ತು ಹದಿನೈದು ಸಂಘದವರು ಇದ್ದಾರೆ ನೋಡಿ.
ಹ್ಮ್.
ಹತ್ತು ಹದಿನೈದು ಸಂಘದವ್ರಿಗೆ ಏನು ಹೇಳ್ ಹೇಳ್ತಾ ಇದ್ದೀರಾ ನಮ್ಮ ಮೀಡಿಯಾ ಮುಖಾಂತರ?
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ.
ಬಂದಾರ.
ಇವಾಗ ಇದು ಹತ್ತು ಹದಿನೈದು ಸಂಘದವರು ಇದ್ದಾರೆ ನೋಡಿ.
ಹ್ಮ್.
ಹತ್ತು ಹದಿನೈದು ಸಂಘದವ್ರಿಗೆ ಏನು ಹೇಳ್ ಹೇಳ್ತಾ ಇದ್ದೀರಾ ನಮ್ಮ ಮೀಡಿಯಾ ಮುಖಾಂತರವಾಗಿ ಏನು ಹೇಳ್ತೀರಾ ಹೇಳಿ ಆ, ಸಂಘದವರಿಗೆ?
ಸಂಘದವ್ರು ತುಂಬೇಡ ತುಂಬೇಡ ಅಂತ ಹೇಳಿದ್ರಲ್ಲ ಅವ್ರಿಗೆ ರೀ.
ಹಾಂ, ತುಂಬುದು ಬೇಡ ಅಂತೇಳಿ ಹೇಳ್ತೀರಿ.
ಹಾಂ, ತುಂಬೇಡ ರೀ.
ಯಾಕೆ?
ಮತ್ತೆ ಅಲ್ಲಿ ಅನ್ಯಾಯ ನಡೆದೈತ್ರಲ್ಲ, ನಮಗೆ ಗೊತ್ತೈತ್ರಿ, ಅವ್ರಿಗೆ ಗೊತ್ತೈತಿ, ಸದಸ್ಯರಿಗೆ ರೀ.
ಹಾಂ, ಅದು ಯಾವ ರೀತಿಯಲ್ಲಿ ಅನ್ಯಾಯ ನಡೆದಿದೆ ಅಂತ ಹೇಳ್ತೀರಾ?
ಸ
ಬಡ್ಡಿ ದಂಧೆ ಯಾವ ರೀತಿಯಲ್ಲಿ ಆಗ್ತದೆ?
ಚಕ್ರ ಬಡ್ಡಿ ರೀ.
ಹಾಂ, ಎಷ್ಟು ಟೈಮ್ ಆಯ್ತು ಬಿಟ್ಟು ಇವಾಗ ಕೆಲಸ ನಿಮ್ಮ?
ಹ್ಞೂ. ನಾನು ನಾಲ್ಕು ವರ್ಷ ಆತ್ರಿ.
ನಾಲ್ಕು ವರ್ಷ ಆಯಿತು.
ಹ್ಞೂ.
ನಾಲ್ಕು ವರ್ಷ ಕೆಲಸ ಮಾಡಿ ನಾನು ಹೇಳ್ದೆನಲ್ಲ, ಅದೇ ರೀತಿಯಲ್ಲಿ ಬಡ್ಡಿ ದಂಧೆಯಲ್ಲಿ ಪಾಪ ಇವರನ್ನು ಸಿಕ್ಕಾಕ್ಸಿ ಇವರು ಊರು ಬಿಟ್ಟು ಹೋಗಿದ್ದಾರೆ. ಇವಾಗ ಏನಾಗಿದೆ ಅಂತ ಹೇಳಿ ಇವರ ಊರಲ್ಲಿರುವಂಥ ಸಂಘಟನೆಯವ್ರನ್ನೆಲ್ಲ ಸೇರಿಸಿ ಎಲ್ಲ ದುಡ್ಡು ಕಟ್ಟಿ ಏನು ಅವರ ಅವರ ಮಾತು ಕೇಳಬೇಡಿ ಅಂತ ಇವಾಗ ಕೂತಿದ್ದಾರೆ. ನೀವು ಎಚ್ಚೆತ್ತುಕೊಂಡ್ರೆ ನಿಮಗೆ ಒಳ್ಳೆಯದು. ನಾವು ಹೇಳೋದನ್ನು ಹೇಳ್ತಲೇ ಇದ್ದೀವಿ, ಸತ್ಯದ ಮಾತನ್ನು ಹೇಳ್ತಾ ಇರೋದು. ನೀವು ಅಲ್ಲಕ್ಕೆ ಬೀಳ್ತಾ ಇದ್ದೀರಾ, ಅಲ್ಲಕ್ಕೆ ಬೀಳ್ಬೇಡಿ.